ರಾಜ್ಯದ ಅಹಿಂದ ನಾಯಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರಿಗೆ ಕಳಂಕ ತರಲು ಯತ್ನಿಸುತ್ತಿರುವ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಮಾಡುತ್ತಿರುವ ತೇಜೋವಧೆಯನ್ನು ಖಂಡಿಸಿ ಆಗಸ್ಟ್ ಒಂಬತ್ತರಂದು ಮೈಸೂರಿನಲ್ಲಿ ಜನಾಂದೋಲನ ಕಾರ್ಯಕ್ರಮ ನಡೆಸಲಿದೆ. ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಹಾಲಿ ಮತ್ತು ಮಾಜಿ ಶಾಸಕರು, ಸಂಸದರು ಹಾಗೂ ಕೇಂದ್ರದ ನಾಯಕರು ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ರಾಜ್ಯಪಾಲರು ನೀಡಿರುವ ಶೋಕಸ್ ನೋಟಿಸನ್ನು ಖಂಡಿಸಿ ರಾಜ್ಯಾದ್ಯಂತ ಎಲ್ಲ ಅಹಿಂದ ಸಂಘಟನೆಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಸಿದ್ದರಾಮಯ್ಯನವರ ಕೈ ಬಲ ಹಾಗೂ ಭದ್ರಪಡಿಸಲು ನಾವೆಲ್ಲರೂ ಒಂದಾಗಿ ಜನಾಂದೋಲನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಈ ಮೂಲಕ ತಾಲೂಕು ಹಾಗೂ ಜಿಲ್ಲೆಯಾದ್ಯಂತ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ ಎಂದು ಕುರುಬ ಸಮಾಜದ ಯುವ ಮುಖಂಡರು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾದೇಶಿಕ ಸಂಘ ಹಾಗೂ ತಾಲೂಕು ಯುವ ಕುರುಬ ಸಂಘದ ಅಧ್ಯಕ್ಷ ಲೋಹಿತ್ ಪಂಚವಳ್ಳಿ, ಕುರುಬ ಸಂಘಟನಾ ಕಾರ್ಯದರ್ಶಿ ರಕ್ಷಿತ್ ಗೊರಹಳ್ಳಿ, ಯುವ ಕುರುಬ ಸಂಘದ ಉಪಾಧ್ಯಕ್ಷ ಸತ್ಯನಾರಾಯಣ ಸುಂಡವಾಳು, ಅಲ್ಪಸಂಖ್ಯಾತರ ಘಟಕದ ಯುವ ಮುಖಂಡ ಮಕ್ಸುದ್ ಟಿಎಂ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೋವಿಂದರಾಜು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಾಹಿದ್ ರಫೀಕ್ ಹಾಗೂ ಸುಂಡವಾಳು ಪೃಥ್ವಿರಾಜ್ ಇದ್ದರು.
ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಆ ಪಾದಯಾತ್ರೆಗೆ ಹುರುಳಿಲ್ಲ, ಸುಮ್ಮನೆ ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ ಅದು. ಮುಂದಿನ ದಿನಗಳಲ್ಲಿ ಈ ಈಗಾಗಲೇ ಅವರಿಗೆ ಬಿಸಿ ಮುಟ್ತಿದೆ. ಸಿದ್ದರಾಮಯ್ಯ ಅನ್ನೋ ಒಬ್ಬ ಅಹಿಂದ ನಾಯಕನ ಟಚ್ ಮಾಡಿದ್ದಕ್ಕೆ ಏನಾಗಿದೆ ಅಂತ ಗೊತ್ತಾಗಿದೆ ಇವಾಗ. ಇನ್ನು ಮುಂದೆ ಇನ್ನೂ ಗೊತ್ತಾಗುತ್ತೆ ಅವರಿಗೆ. ರಾಜ್ಯಾದ್ಯಂತ ಸಿದ್ದರಾಮಯ್ಯ ಸಾಹೇಬರು ಎಲ್ಲೂ ಯಾವುದೇ ಸಭೆಗಳಲ್ಲಿ ಪಾಲ್ಗೊಂಡಿಲ್ಲ. ಅವರ ಹುಟ್ಟುಹಬ್ಬದ ದಿನನೂ ಕೂಡ ಅವರು ನೆರೆ ಪೀಡಿತ ಪ್ರದೇಶಗಳು ಹೋಗಿ ವಿಸಿಟ್ ಮಾಡಿದ್ದಾರೆ. ಅಂತ ನಾಯಕನ ಬಗ್ಗೆ ಇವತ್ತು ಇಲ್ಲ ಸಲ್ಲದ ಆರೋಪ ವಹಿಸ್ತಕ್ಕಂಥ B J P J D S ನಾಯಕರುಗಳಿಗೆ ನಂದೊಂದು ಪ್ರಶ್ನೆ ಕೇಳಕ್ಕೆ ನಾನು ಇಷ್ಟಪಡ್ತೀನಿ. ಸರ್, ನಿಜವಾಗ್ಲೂ ನಿಮಗೆ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥವ್ರು, ಪಾದಯಾತ್ರೆ ಮಾಡ್ತಕ್ಕಂಥವ್ರು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋಷ್ಟು ನೈತಿಕತೆ, ಯೋಗ್ಯತೆ ನಿಮ್ಗಿದೆಯಾ ಅಂತ ಕೇಳಕ್ಕೆ ನಾನು ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ, ಅಂಥ ವ್ಯಕ್ತಿ ಮೇಲೆ ಇನ್ನೇ ಈಗ ರಾಜಕಾರಣದಲ್ಲಿ ಇನ್ನೇನು ಕೊನೆಯ ಚುನಾವಣೆ ಅಂತ ಅವರೇ ಘೋಷಣೆ ಮಾಡ್ಕೊಂಡಿದ್ದಾರೆ ಸಾಹೇಬರು. ಕೊನೆಯ ಚುನಾವಣೆಯಲ್ಲಿ ಇಂಥವ್ರ ಮೇಲೆ ಒಂದು ಕಪ್ಪು ಚುಕ್ಕೆ ಹೊರ್ಸಕ್ಕೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಕುತಂತ್ರಿತನ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ದಯವಿಟ್ಟು ಈ ಈ ವಿಚಾರ ನೀವು ಪ್ರತಿಯೊಬ್ಬರು ಯಾವುದೇ ಪಾರ್ಟಿ ಪಕ್ಷದವರಾಗಿರ್ಬೋದು, ಹಿಂದುಳಿದ ವರ್ಗದ ಸಮಾಜದವರು ಇದ್ರ ಬಗ್ಗೆ ನೀವು ಪ್ರ ಮನೇಲಿ ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನೀವು ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ, ಜನಗಳ ಮಧ್ಯೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ನಮಸ್ತೆ. ಆ, ಸಿದ್ದರಾಮಯ್ಯ ಸಾಹೇಬ್ರಿಗೋಸ್ಕರ ನಮ್ಮ ಅಲ್ಪಸಂಖ್ಯಾತರು ಎಲ್ಲರೂ, ಒಬ್ರಿಬ್ರು ಅಂತಲ್ಲ, ಇಡೀ ಸಮಾಜದವರು ಎಲ್ಲರೂ ಅವ್ರ ಜೊತೆಲಿ ಇರ್ತೀವಿ. ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಟ್ಕೊಡೋಂಥ ಮಾತೇ ಇಲ್ಲ. ಆದರೆ ಏನಂತ ಹೇಳಿದ್ರೆ, ಈಗ ಮಾಡ್ತಿರೋಂಥ ಕುತಂತ್ರಗಳು ಏನೈತೆ, ಇದಕ್ಕೋಸ್ಕರ ನಾವು ಹೋರಾಟವನ್ನು ಮಾಡಲೇಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಮತ್ತು ಕುರುಬ ಸಮಾಜದವರು ಏನು ಅವ್ರ ಜೊತೆಲಿ ಅವರು ಹೋರಾಟ ಮಾಡ್ತಾರೆ, ಅವ್ರ ಜೊತೆಗೆ ನಾವು ಬೆಂಬಲ ಕೊಟ್ಟು, ನಾವು ಸಿದ್ದರಾಮಯ್ಯ ಸಾಹೇಬ್ರಿಗೋಸ್ಕರ ನಾವು ಏನು ಬೇಕಾದ್ರೂ, ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರಿಗೋಸ್ಕರ ನಾವು ಏನು ಬೇಕಾದ್ರೂ ಮಾಡ್ತೀವಿ.